P C O S ಇದ್ದಾಗ ನಮ್ಮ ಗಮನ ಯಾವಾಗ್ಲೂ ಡಯಟ್ ಮಾಡ್ಬೇಕು, ಎಕ್ಸಸೈಸ್ ಮಾಡ್ಬೇಕು, ಡಯಟ್ ಮಾಡ್ಬೇಕು, ಎಕ್ಸಸೈಸ್ ಮಾಡ್ಬೇಕು, ಇದ್ರ ಕಡೆನೆ ತುಂಬಾ ಇರುತ್ತೆ. ಆದ್ರೆ ನೀವು ಎಷ್ಟೇ ಡಯ ಡಯಟ್ ಮಾಡ್ತಾ ಇರಿ, ಎಕ್ಸಸೈಸ್ ಮಾಡ್ತಾ ಇರಿ, ನಿಮ್ಗೆ ಉತ್ತಮ ಫಲಿತಾಂಶಗಳು ದೊರಕ್ತಾ ಇರೋದಿಲ್ಲ. ಯಾತಕ್ಕೆ? ಯಾಕಂದ್ರೆ ಈ ಡಯಟ್ ಮತ್ತೆ ಎಕ್ಸಸೈಸ್ ಬಿಟ್ಟು ಬೇರೆ ಇನ್ನೊಂದು ಅಂಶ ನಿಮ್ಮ ಪಿ ಸಿ ಓ ಎಸ್ ಲಕ್ಷಣಗಳನ್ನ ಹೆಚ್ಚಿಗೆ ಮಾಡ್ತಾ ಇರುತ್ತೆ. ಯಾವ್ದದು? ಅದೇನೆ ಮಾನಸಿಕ ಒತ್ತಡ ಅಥವಾ ಮೆಂಟಲ್ ಸ್ಟ್ರೆಸ್. ಈ ಮೆಂಟಲ್ ಸ್ಟ್ರೆಸ್ಸು ಎಷ್ಟು ಇರುತ್ತೋ ಅಷ್ಟು ದಿವಸ ನಿಮ್ಗೆ ಪಿ ಸಿ ಓ ಎಸ್ ಲಕ್ಷಣಗಳು ಹೆಚ್ಚಿಗೆ ಆಗ್ತಾನೆ ಇರುತ್ತೆ. ನೀವು ಮಾಡ್ತಾ ಇರೋ ಡಯಟು ಮತ್ತೆ ಎಕ್ಸಸೈಸು ಇದು ಫಲಕಾರಿ ಆಗ್ಬೇಕಂತಂದ್ರೆ ನಿಮ್ಮ ಮೆಂಟಲ್ ಸ್ಟ್ರೆಸ್ ಅಥವಾ ಮಾನಸಿಕ ಒತ್ತಡನ ನೀವು ಕಡಿಮೆ ಮಾಡ್ಕೋಬೇಕು. ಇದೇ ತರ ನಿಮ್ಗೆ ಈ P C O S, P C O D ಬೇಗ ಕಮ್ಮಿ ಮಾಡ್ಕೋಬೇಕು, ಬೇಗ ಫಲವತ್ತತೆ ಹೆಚ್ಚಿಸ್ಕೋಬೇಕು, ಬೇಗ ತೂಕ ಕಡಿಮೆ ಮಾಡ್ಕೋಬೇಕು, ಹಾಗೇನೆ ನಿಮ್ಮ ಮುಖದ ಮೇಲಿನ ಕೂದಲು, ಮೊಡವೆ ಇದೆಲ್ಲ ಕಮ್ಮಿ ಆಗ್ಬೇಕು, ತಿಂಗ್ಳು ಕರೆಕ್ಟ್ ಆಗಿ ಮುಟ್ಟಾಗ್ಬೇಕು ಅಂತ ಅನ್ನೋದಿದ್ರೆ ನನ್ನ ತೊಂಬತ್ತು ನಿಮಿಷದ ವೆಬಿನಾರ್ಗೆ ನೀವು ರಿಜಿಸ್ಟರ್ ಆಗಿ ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲ್ ಅಲ್ಲಿದೆ. ಅಲ್ಲದೇನೆ ನೀವು ನಂಗೆ ಮೆಸೇಜ್ ಅಲ್ಲಿ ಎಸ್ ಅಂತ ಹಾಕಿ ನಾನು ನಿಮ್ಗೆ ರಿಜಿಸ್ಟ್ರೇಷನ್ ಲಿಂಕು ಕಳ್ಸ್ಕೊಡ್ತೀನಿ.